ನಮ್ಮ ಮಮ್ಮಿ ಸ್ಟ್ರಿಕ್ಟ್ ಆರ್ಡರ್ ಮಾಡಿ ಕಳ್ಸ್ಯಾರ. ರಾತ್ರಿ ನಮ್ಮ ಮಕ್ಕೊಂಡಿನಿ, ನನ್ನ ಬಾಜುನೇ ಬೀಳ್ಬೇಕು, ಮ್ಯಾಗ ಬೀಳಿಲ್ಲ ಯಾಕೆ ಭಪ್ ಅಂತ ಬಿತ್ತು.
ತಲೆ ಮೇಲೆ ಬಿದ್ಬಿಡುತ್ತ. ಒಟ್ಟು ಮನಿ ಹೋಮ್ ಟೂರ್ ಅಂದ್ರೆ
ಆಯ್ತು ಆಯ್ತು. ಪ್ರೆಗ್ನೆಂಟ್ ಇದ್ದಾಗ ಮಗು ಏನ್ರ ಹೆಣ್ಣಿದ್ರ ಹಂಗೆ ಆಕ್ಕವ
ಮೂರು ಬಟ್ಟ ವಿಭೂತಿಯೊಳಗ.
ಏನು ಹಚ್ಕೊಂಡಿನಿ, ಎಷ್ಟು ನೀಟಾಗಿ.
ಹಾ, ನಾ ಹಚ್ಚಿನಿ.
ಇಷ್ಟ ಇಲ್ಲ ಅಂದ್ರೂ ಮಾಡ್ಬೇಕಾಗತ್ತಂತ ಪರಿಸ್ಥಿತಿ ಎಲ್ಲರ ಜೀವನದಾಗೂ ಬಂದೇ ಬರುತ್ತೆ.
ಒಂದೆಲ್ಲ ಹೇಳ್ತೀನಿ ನೋಡ್ರಿ, ಡೈರಿ ಮಿಲ್ಕ್ ಚಾಕ್ಲೇಟ್ ತಿನ್ಬಾರ್ದು, ಪಾಪು ಕರ್ಗುಟ್ಟತ್ತ.
ಕ್ಯಾಂಡಲ್ ಡಿನ್ನರ್ ಮಾಡ್ತಾನೆ ನೋಡ್ರಿ, ಹಂಗೆ ಫೀಲ್ ಆಗುತ್ತೆ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel.
Crazy couples YouTube channel.
ಹಿಂಗೆ ಲಾಗ್ ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಗೋಗ, ಹಿಂಗೆ ಲಾಗ್ ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಗೋಗಿತ್ತು ನಾವು ಹಂಗಂದ್ರೆ ಈ ಮನೆ ಒಳಗೆ. ಬೆಂಗಳೂರು ಬಂದೀವಿ, ಅದಂತೂ ಗೊತ್ತು, ಮನ್ಯಾಗ ಅದೀವಿ ನಾವು. ಆ ಕಡೆ ಹೋಗಿದ್ದಕ್ಕೆ ಇವರು ಒಂದು ಸ್ವಲ್ಪ ಮನೆ ವಾಟರ್ ಪ್ರೂಫ್ ಪೇಂಟಿಂಗ್ ಗಿಂಟಿಂಗ್ ಮಾಡ್ಸೋದು ಕರೆಕ್ಟಾಗೈತಿ. ಮತ್ತು ನಾವೆಲ್ಲಿದ್ರೆ ಗೊದ್ದಾಟಾಕಿತ್ತು, ನಾವು ಆ ಕಡೆ ಹೋಗಿ ಈ ಕಡೆ ಹೋಗಿ ಅದು ಇದು ಅಂತ. ಟೈಮಿಂಗ್ ಭಾರಿ ಕರೆಕ್ಟಾಗೈತಿ ಆ ಕಡೆ ಹೋಗಿದ್ದಕ್ಕೆ, ಈಗ ಮಾಡ್ಸಿದ್ದಕ್ಕೆ. ತಿನ್ನು. ಹೋಮ್ ಟೂರ್ ಅಂದ್ರೆ ಏನಿಲ್ಲ, ಒಂದು ನಿಮಿಷ ಮನೆ ತೋರಿಸ್ಬಿಡ್ತೀನಿ ನಿಮಗೆ, ಹೆಂಗೆ ಹೆಂಗೈತಿ ಏನೇನಿಲ್ಲ, ಪೇಂಟಿಂಗ್ ಏನೇನು ಮಾಡ್ರಿ ಏನೇನಿಲ್ಲ ಅಂತ ಅಷ್ಟೇ ಹೋಮ್ ಟೂರು. ನಮ್ಮ ಅಣ್ಣವ್ರ ಲಾಗ್ಗಳು ನೋಡಿರ್ತೀರಿ, ಸ್ವಲ್ಪ ಚೇಂಜ್ ಆಗೈತಲ್ಲ, ಪೇಂಟ್ ಮಾಡಿರಲಿಲ್ಲ, ಸ್ವಲ್ಪ ಚೇಂಜ್ ಆಗೈತಲ್ಲ, ಅದಕ್ಕೆ ಒಂದು ಸ್ವಲ್ಪ ಮನೆ ತೋರಿಸ್ಬಿಡ್ತೀನಿ ಅಂತ ಲಾಗ್ ಮಾಡಕತ್ತೀವಿ.
ಅವ ಪೇಂಟ್ ಮಾಡಿರ್ಲಿಲ್ಲ. ಹ್ಮ್ ಹ್ಮ್ ನಾವು ಹೋಮ್ ಟೂರೇ ಮಾಡಿಲ್ಲ ಅಷ್ಟಕ್ಕೂ.
ಹೋಮ್ ಟೂರು ಮಾಡಿಲ್ಲ, ಹೋಮ್ ಟೂರ್ ನಮ್ದೇನು ಒಂದು ನಿಮಿಷ ಒಳಗೆ ಮುಗಿದೋಗುತ್ತೆ ಹೋಮ್ ಟೂರ್ ಮಾಡೋಕ್ಕಷ್ಟೇ. ಅದನ್ನೇ ತೋರಿಸ್ತೀನಿ. ಅದಕ್ಕೂ ಮುಂಚೆ ಊಟ ಮಾಡಕತ್ತೀವಿ ಈಗ. ಚೌಳಿಕಾಯಿ ಪಲ್ಯ ಮಾಡ್ಯಾಳ ದೀಪ, ಮೊಸರು ಹಾಕೊಂಡು ತಿನ್ನಾಕತ್ತೀವಿ.
ಮಧ್ಯಾಹ್ನ ಊಟ,
ಮಧ್ಯಾಹ್ನ ಊಟ, ಮುಂಜಾನೆ ಮೆಂತ್ಯ ಪಲ್ಯ ರೊಟ್ಟಿ ತಿಂದೀವಿ.
ಮೆಂತ್ಯ ಪಲ್ಯ,
ನಮ್ಮ ಮಮ್ಮಿ ಸ್ಟ್ರಿಕ್ಟ್ ಆರ್ಡರ್ ಮಾಡಿ ಕಳ್ಸ್ಯಾರ, ಪಲ್ಯ ತರಕಾರಿ ಪಲ್ಯ ತರಕಾರಿ ಅಷ್ಟೇ ತಿನ್ನಿರಿ, ವಾರದಾಗ ಒಂದು ಸಲ ಯಾವಾಗಾರ ಎರಡು ಸಲ ಚಿಕನ್ ತಿಂದ್ರೆ ನಡೀತೈತಿ ತಿನ್ನಿರಿ, ತರಕಾರಿ ಅಂತೂ ಕಂಪಲ್ಸರಿ, ತರಕಾರಿ ರೊಟ್ಟಿ ಪಲ್ಯ ಕಂಪಲ್ಸರಿ ತಿನ್ನಿರಿ ಅಂತ ಹೇಳಿ ಕಳ್ಸ್ಯಾರ.
ರೊಟ್ಟಿ.
ನಿನ್ನೆಯಿಂದನೂ ಅದನ್ನೇ ಕಂಟಿನ್ಯೂ ಮಾಡಕತ್ತೀವಿ, ಹಾಗೆ ತಿನ್ಕೋತಿರ್ತೀವಿ. ಅಂದ್ರೆ ಹೆಲ್ದಿಯಾಗಿರ್ಬೇಕು, ಸ್ವಲ್ಪ ಪ್ರಗತಿ ಆಗ್ಬೇಕು ಅಂತ. ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋ ಮನೆ ತೋರಿಸ್ತೀನಿ ಹೆಂಗೈತಿ. ಅದಕ್ಕೂ ಮುಂಚೆ ಹೊರಗೆ ಅಂತೂ ನೋಡಿರ್ತೀರಿ ನೀವು, ಏನಿಲ್ಲ ಒಂದು ಸ್ವಲ್ಪ ಕುಂದ್ರಾಕ ನಿಂದ್ರಾಕ ವಾಕಿಂಗ್ ಮಾಡಕ್ಕೆ ಎಲ್ಲ ಜಾಗ ಚಲೋ ಐತಿ, ಮಸ್ತ್ ಐತಿ, ನಮಗೆ ಕಂಫರ್ಟಬಲ್ ಐತಿ, ಇಷ್ಟ ಐತಿ ಹೇಳ್ಬೇಕಂದ್ರೆ. ಆ್ಯಂಡ್ ಈಗ ಇಲ್ಲಿ ಒಂದು ಸ್ವಲ್ಪ ಕಲರ್ ಗಿಲರ್ ಹಿಂಗೆ ಮಾಡ್ಸ್ಯಾರ. ಚಲೋ ಐತಿ ಇದು. ಮೊದಲು ಒಂಥರ ಬೇರೆ ಕಾಣ್ತೈತಿ, ಅಂದ್ರೆ ಕಲರ್ ಇದ್ದಿದ್ದಿಲ್ಲ, ನಾರ್ಮಲ್ ಪ್ಲಾಸ್ಟರ್ ಇತ್ತು, ಏನು ಇದು ಇದ್ದಿದ್ದಿಲ್ಲ. ಈಗ ಇಲ್ಲೆಲ್ಲ ಅವು ಇದು ಎಲ್ಲ ಆಮೇಲೆ ಬೆಳಗ್ಗೆ ಮುಂಜಾನೆ ಭಾರಿ ಬಿಸಿಲು, ಇದು ನೆರಳು ಬಂದಿರ್ತಿ ಇಲ್ಲಿ ಕುಂದ್ರಾಕ, ಇಲ್ಲೆಲ್ಲ ಕುಂತು ಬಿಡ್ತೀವಿ ನಾವು.
ಇಲ್ಲೆಲ್ಲ ವಾಕಿಂಗ್ ಗೀಕಿಂಗ್ ಮಾಡ್ತೀವಿ. ಇಲ್ಲಿ ಕುಂತು ಈ ಕಡೆ ಎಲ್ಲ ನಜಾರಾ देखने के लिए अच्छा है बोलता है ना, ಹಂಗೆ. ಹೊರಗಿಂದ ಏನು ತೋರ್ಸಂಗಿಲ್ಲ, ನೀವು ವಿಡಿಯೋ ಮಾಡುವಾಗೆಲ್ಲ ನೋಡಿರ್ತೀರಿ. ಏನು ಜಾಸ್ತಿ ಕೊರಗತ್ತೆ ನಂದು ಏನು ಇದು ಇಲ್ಲ. ಹೋಮ್ ಟೂರ್ ಅಂದ್ರೆ ಇಷ್ಟು ಒಂದು ಸ್ವಲ್ಪ ಏನು ಚೇಂಜ್ ಆಗೈತಿ, ಪೇಂಟಿಂಗ್ ಗೀಂಟಿಂಗ್ ಮೇಲೆ ಒಂದು ಸ್ವಲ್ಪ ಥರ್ಮೋಕೋಲ್ ಹಾಕ್ಸಿದು ಮಾಡ್ಯಾರ, ಅದು ತೋರಿಸ್ತೀನಿ ಅಷ್ಟೇ. Let's get in. Bigg Boss ಒಳಗೆ ಸುದೀಪ್ ಸರ್ ಅಂತಾರಲ್ಲ, ಎಂಟ್ರ್ ಆದ ತಕ್ಷಣ ನಿಮ್ಗೆ ಕಾಣಿಸೋದೇ ಕನ್ನಡಿ.
ಮಿರರ್.
ಅಬ್ಬಾ. ಕನ್ನಡಿ.
ಕನ್ನಡಿ ಕನ್ನಡಿ.
ಕನ್ನಡಿ ಒಳಗೆ ಏನು ಮಾಡ್ತೀರಿ? ತಲೆ ಕೋತೀರಿ, ಒಂದು ಸ್ವಲ್ಪ ಹಿಂಗೆ ಮುಖ ನೋಡ್ಕೊಳ್ಳೋದು. ನೋಡ್ಕೊಂಡ ತಕ್ಷಣ ನಿಮಗೆ ಏನು ಕಾಣಿಸುತ್ತೆ? ರೈಟ್ ಸೈಡಿಗೆ ಇಲ್ಲೊಂದು ಖಾಲಿ ಗಾಡಿ, ಒಂದು ಸ್ವಲ್ಪ ಇದು ಸಿಲ್ವರ್ ಪ್ಲೇ ಬಟನ್ ಹಾಕೊಂಡಿವಿ. ಹೆಂಗಾರ ಐತಿ ಚಾವಿ ಗಿವಿ ಹಾಕಾಕ. ಮತ್ತು ಹಿಂಗೆ ಮ್ಯಾಗ ಬಂದ್ರೆ ಇಲ್ಲಿ ದೇವ್ರದ್ದು, ನಿನ್ನೆ ಬಂದೀವಲ್ಲ, ಏನು ಪೂಜೆ ಗೀಜೆ ಮಾಡಿಲ್ಲ, ಅದಕ್ಕೆ ಮಾಡ್ಬೇಕಂತ ಹಾಗೆ ಇಟ್ಟಿವಿ. ಇದು ಹಾಕ್ಕೊಟ್ಟಾರ ಈಗ, ಮೊದಲು ಇದ್ದಿದ್ದಿಲ್ಲ. ದೇವ್ರ ಫೋಟೋ ಇಡಾಕ ಹೇಳಿದ್ವಿ, ಹಾಕ್ಕೊಟ್ಟಾರ.
ಹಾಕೊಡು ಅಂತ ಹೇಳಿದ್ವಿ, ಅದನ್ನ ಹಾಕ್ಕೊಟ್ಟಾರ.
ಮತ್ತು ಇದು ನಮ್ಮದು ವಾರ್ಡ್ರೋಬ್ ಏನಿದು ಟೀಸರ್ ನೋಡಿರ್ತೀರಿ ಎಲ್ಲರೂ.
ನಾ ಹೇಳ ಆತೋ, ನಾ ಇದು ಮಾಡ್ತೀನಿ.
ಹ್ಞೂ.
ನಾ ಹೇಳ್ತೀನಿ. ಈ ಕಡೆ ಸಿಲ್ವರ್ ಪ್ಲೇ ಬಟನ್, ಮತ್ತೆ ಇಲ್ಲಿ ಚಾವಿ ಗಿವಿ ಹಾಕ್ತೀವಿ.
ಹ್ಞೂ.
ಇದು ಬಾತ್ರೂಮ್.
ಹ್ಞೂ.
ಫಸ್ಟ್ಗೆ ಬರೋಣ ಬಾಕ್ಲಿಗೆ ಬಾತ್ರೂಮ್ ಕಾಣ್ತಾ.
ಹ್ಞೂ.
ಆಮೇಲೆ ಇಷ್ಟ.
ಹ್ಞೂ.
ಆಮೇಲೆ ಇಲ್ಲಿ ಟ್ರೆಜರಿ ಒಳಗ ಇವನು ಅಷ್ಟು ಇವು ಟಿ ಶರ್ಟ್, ಶರ್ಟ್.
ಹ್ಞೂ, ಎಲ್ಲಿ? ಹ್ಞೂ. ಹಾಂ.
ಆಗ ಈಗ ಪ್ರೇಮನು ಪ್ಯಾಂಟ್ ಇವು.
ಹ್ಞೂ.
ಪ್ರೇಮನು ಪ್ಯಾಂಟ್. ಆಮೇಲೆ ನನ್ನೊಂದು ಫೋಟೋ ಹಾಕ್ಬೇಕಿದು.
ಇದು ಫೋಟೋ ಅಲ್ಲಿ ಗಾಡಿಗೆ ಹಾಕಿದ್ವಿ. ರಾತ್ರಿ ದಪ್ಪ ಅಂತು.
ದಪ್ಪನ ಹೊತ್ಕೊಂಡೇ ಬಿದ್ಬಿಡ್ತ.
ರಾತ್ರಿ ನಾವು ಮಕ್ಕೊಂಡಿನಿ, ನನ್ನ ಬಾಜುನೇ ಬೀಳ್ಬೇಕು, ಮ್ಯಾಗ ಬೀಳಿಲ್ಲ ಯಾಕೆ, ದಪ್ಪ ಅಂತ ಬಿತ್ತು.
ಹ್ಮ್.
ಅದು ಇಲ್ಲಿ ಹಾಕಿದ್ವಿ, ಅದು ತೋರಿಸ್ತೀನಿ. ಅದು ಫೋಟೋ ಹಾಕ್ತೀನಿ ನೋಡ್ರಿ ಎಲ್ಲಿ ಹಾಕಿದ್ವಿ. ಈ ಫೋಟೋ ಹಾಕಿವಲ್ಲ, ಇಲ್ಲಿ ಹಾಕಿದ್ವಿ. ಅದು ರಾತ್ರಿ ಬಿದ್ದಿದ್ದಕ್ಕೆ ವೇಟ್ ಜಾಸ್ತಿ ಐತಿ, ದೊಡ್ಡದೈತೆ ಫ್ರೇಮು, ಅದಕ್ಕೆ ಇಲ್ಲಿ ಹಾಕಿದ್ವಿ. ಅದನ್ನು ನಿನ್ನೆ ಹಾಕಿದ್ವಿ, ಹೆಂಗೆ ಕಾಣಕತ್ತಿತ್ತು ಅಂತ ಒಂದು ಫೋಟೋ ಹಾಕಿರ್ತೀನಿ ನೋಡ್ರಿ.
ಮತ್ತು ನನ್ನ ಟಾಪ್ಸ್ ಎಲ್ಲ ಹಿಂದೆಲ್ಲ ನನ್ನ ಟಾಪ್ ಅದಾವು, ಪ್ಯಾಂಟು, ನಾನು ಟಿ ಶರ್ಟು, ವೇಲ್, ಆಮೇಲೆ ಇದು ಗ್ರೀನ್ ಸ್ಕ್ರೀನು ಮತ್ತು ಬ್ಲ್ಯಾಕ್ ಸ್ಕ್ರೀನು.
ಕೆಳಗೆ ದೀಪನ್ ಡ್ರೆಸ್.
ಆಯ್ತು, ಇಷ್ಟೇ ಬಟ್ಟೆ.
ಕಾಟ ಬಡ್ಕಂತೂ ಹಳೆ ಬಟ್ಟೆ, ಹಳೆ ಬಟ್ಟೆ ತುಂಬ್ಯಾವ.
ಇಷ್ಟೇ ಅಲ್ಲ ಬಟ್ಟಿ, ಇನ್ನ ಬಟ್ಟೆ ಕೆಳಗದಾವ ಕಟ ಬಟ್ಟ.
ಎರಡು ಟ್ರ್ಯಾಲಿ, ಒಂದು ಬ್ಯಾಗ್, ಒಂದು ರಿಕ್ಸಾಕ್ ಬ್ಯಾಗ್, ಹಿಂಗೆ ಲಾಂಗ್ ಬ್ಯಾಗ್, ಮೂರು ಬ್ಯಾಗ್, ಅವೆಲ್ಲ ಹಳೆ ಬಟ್ಟೆ ಅಲ್ಲಿ ಊರ್ಲೆ ಬರುವಾಗ ತೊಗೊಂಬಂದಿದ್ದು ನಾವು.
ಹಾ, ಬಾ ಹಂಗೆ.
ನೆಕ್ಸ್ಟ್
ಹಂಗೆ ಇಟ್ಟಿರ್ತೀರಿ. ಈ ಗಾಡಿ.
ಈ ಗೋಡೆ ನೋಡಲಿಕ್ಕೆ ನಿಮಗೆ ಸಿಗುತ್ತದೆ.
ಈ ಗಾಡಿಗೆ ಒಂದ್ ಮೂರು ಫ್ರೇಮ್ ಹಾಕಿವಿ. ಹಂಗೆ ತಳಗ ಬೆಡ್ ಐತಿ ಇದು.
ಇದೆ ಇಲ್ಲೇ ಹಿಂಗೆ ಟ್ರೆಜರಿ, ಹಿಂಗೆ ಸಿಂಗಲ್ ರೂಮ್ ನಮ್ದು, 1 RK.
ಹಾ, ಹಂಗೆ ಬೆಡ್. ಹಂಗೆ ಬೆಡ್, ಹಂಗೆ ಇದು ಒಂದು ಕಿಟಕಿ ಐತಿಲ್ಲ ಹಿಂದ.
ಚಂದ ಐತಿ, ಹಿಂಗೆ ಮಕ್ಕೊಂಡಿರ್ತೀವಿ, ಹಿಂಗೆ ಕಿಟಕಿ ಬೆಳಕು ಬೀಳುತ್ತ.
ಬೆಳಕಿಗೆ ಬೆಳಕು ಚಂದ. ಹಾ, ಹಂಗೆ ಬಂದ್ರ ಅದೇ ಕಿಟಕಿ ಹಚ್ಚಿ.
ಹಿಂಗೆ ಹಿಂಗೆ ಬರ್ತೀರ ಒಳಗೆ, ಹಿಂಗೆ ಹಿಂಗೆ ಬರ್ತೀರ, ಇದನ್ನ ನೋಡ್ತೀರಿ, ಹಿಂಗೆ ನೋಡಿ ಸೀದಾ ಹಿಂಗೆ ಕಿಚನ್ ಬರ್ರಿ.
ಕಿಚನ್, ಇದು ಕಿಚನ್ ಎಲ್ಲ.
ಕಿಚನ್.
ನಮ್ಮದು ಸಿಲಿಂಡ್ರ್ ಇಲ್ಲಿ ತಳಗಿಲ್ಲ, ಸಿಲಿಂಡ್ರು ಗ್ರೌಂಡ್ ಫ್ಲೋರ್ ತಳಗ ಹಾಕಿರ್ತಾರೆ ಎಲ್ಲರೂ ಸಿಲಿಂಡ್ರು. ಅಲ್ಲಿ ನಮ್ದೊಂದು ಐತಿ. ಇಲ್ಲೊಂದು ಎರಡು ವಿಂಡೋ, ಇಲ್ಲೊಂದು ಎರಡು ಕಿಟಕಿ ಬಿಟ್ಟಾರ ಇದಕ್ಕೆ ಕಿಚನ್ಕ ಗಾಳಿಗೆ.
ಗಾಳಿ ಹೋಗಾಕ.
ಮತ್ತು ಮ್ಯಾಗ ಒಂದಿಷ್ಟು ಹಿಂದೆ ವೇಸ್ಟೇಜ್.
ನಾವು ವೇಸ್ಟ್ ಎಲ್ಲ ವೇಸ್ಟ್ ಅನ್ನಕನ ಹಿಂದೆಲ್ಲ ಯೂಸ್ ಆಗ್ಲಾರ್ದು ಇಟ್ಟಿವಿ. ಇದು ಏನು ಲೈನ್ ಕಾಣುತ್ತಲ್ಲ ನಿಮ್ಗೆ, ಇದು ಏನಿದು?
ಯಾವುದು?
ಇದು ಹಿಟ್ಟಿಂದ ಏನೈತಿ, ಇದು ಹಿಟ್ಟಿಂದು, ಇದು ಮಿಕ್ಸರ್, ಇವೆಲ್ಲ ಯೂಸ್ ಆಗುವಂಥವು ಇಲ್ಲಿ ಇಟ್ಕೊಂಡಿವಿ.
ಹಾಂ, ಪ್ರೆಷರ್ ಕುಕ್ಕರ ಎಣ್ಣೆ.
ಯೂಸ್ ಆಗ್ಲಾರ್ದು ಹಿಂದೆ ಹೋಗಿದೀವಿ.
ಹ್ಞೂ ಹ್ಞೂ ಹಾಗೆ ಕಿಚನ್ ಬಾಜು.
ಭಾಳ ಅದಾವು ಅಂದ್ರೆ ಅವೇ ಇದ್ರು ಬಾಕ್ಸ್. ಇದು ನಿಂಗೆ ಕಿಚನ್.
ಹಾಗೆ ಕಿಚನ್ ಬಾಜು.
ಕಿಚನ್ ಬಾಜು ಹಿಂಗೆ ಹೊಳ್ಳಿದ್ರ ಇದು ಶೋಕೇಸ್ ಐತಿ.
ಒಂದು ಶೋಕೇಸ್, ಇದು ಟಿವಿ ಇಡಾಕ.
ನಾನೇ ಕಾಣಕತ್ತೀನಿ. ಇಷ್ಟು ಟಿವಿ ಇಡಾಕ ಮ್ಯಾಗ ಒಂದು ನಾಲ್ಕು ಹೂವು ಇಟ್ಟಿವಿ.
ಟಿವಿ ಇಡಾಕ ಒಂದು ನಾಲ್ಕು ಹೂವು ಇಟ್ಟಿವಿ. ಮಗ್ಗ ಇವ್ರ ಅಣ್ಣ ನಮ್ಮ ಆನಿವರ್ಸರಿ ಕೊಟ್ಟಿದ್ದು ಮಗ್ಗದು, ಅದ್ರಾಗ ಪೆನ್ ಹಾಕಿಟ್ಟಿವಿ.
ಕೊಟ್ಟಿದ್ದು ಗಿಫ್ಟ್ ಇದು, ಕೊಟ್ಟಿದ್ರು ಗಿಫ್ಟ್.
ಮಗ್ಗ.
ಹೆಂಗೈತೆ ಹೇಳ್ರಿ. ಇದು ಗಿಫ್ಟ್ ಕೊಟ್ಟಿದ್ರು ಆ್ಯನಿವರ್ಸರಿಗೆ. ಇದು ಒಂದು
ಹಾಗೆ ಒಂದು ತಳಗ ಇದನ್ನ ಹಾಕಿವಿ.
ಮೊನ್ನೆ ನಿನ್ನೆ ಹಾಕಿವಿ ಇದನ್ನು. ಇದು ಎಲ್ಲ ವೈಟ್ ಕಲರ್ ಐತಲ್ಲ, ಹೊಲ್ಸಾಗೋದು ಒರ್ಸೋದು ಆಗುತ್ತೆ.
ಇಷ್ಟು ದಿನ ಇರಲಿಲ್ಲ, ಹೊಲಸಾಗುತ್ತೆ ಭಾಳ.
ವುಡ್ ಐತಲ್ಲ, ಅದಕ್ಕೇನು ನೀರು ಗೀರು ಬೀಳ್ಬಾರ್ದು ಅಂತ ಹಾಕಿವಿ.
ಇಷ್ಟೇ ಇಷ್ಟು. ಮತ್ತೆ ಇಲ್ಲಿ ಬಂದ್ರೆ ತಳಗ
ನೆಕ್ಸ್ಟ್ ಕಿಚನ್ದು ಇನ್ನೊಂದು ಸ್ವಲ್ಪ ಇದು ತೋರಿಸ್ಬೇಕು.
ಇಲ್ಲ ಒಂದಿಷ್ಟು ಹಣ್ಣು ಇಟ್ಟಿವಿ ಅಷ್ಟೇ.
ಹಣ್ಣು ದಿನ ಇಡ್ತೀನಿ, ಈಗ ಇಟ್ಟಿ ಅದು ಬೇಡ. ಭಾರಿ ಅದ ನೋಡಕ್ಕೆ.
ರೊಟ್ಟಿ ಮಾಡಿದ್ದೆ, ರೊಟ್ಟಿ ಖಾಲಿ ಅದು ಈಗ.
ಮನ್ಯಾಗ ಖಾರ, ಉಪ್ಪು, ಮೆಣಸಿನ್ಕಾಯಿ, ಚೌಳಿಕಾಯಿ ಎಲ್ಲ ತೋರ್ಸು.
ಮತ್ತೆ
ಮನ್ಯಾಗ ಮನಿ ತೋರ್ಸು, ಮನ್ಯಾಗ ಏನು ಅದಾವ ತೋರಿಸೋದಲ್ಲ.
ಮನ್ಯಾಗ ಈಗ ಇಲ್ಲಿ ತರಕಾರಿ ಇಟ್ಟಿವಿ.
ಹಾಂ.
ಈ ಟ್ರೇ ಒಳಗ ತಮ್ಮ ನಾ ತೋರಿಸ್ತೀನಿ.
ತೋರಿ.
ಇಲ್ಲಿ ತರಕಾರಿ, ಉಳ್ಳಾಗಡ್ಡಿ, ಟಮಾಟಿ ಅವೆಲ್ಲ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಇಲ್ಲಿ ಇಟ್ಟಿವಿ. ನಿನ್ನೆ ಎಲ್ಲ.
ಅದು ಮನ್ಯಾಗ ಫಿಟ್ ಐತನ ಅದು?
ಹಾಂ ಹ್ಞೂ, ಮತ್ತು ಮನ್ಯಾಗಿಲ್ಲ ಅದು.
ಮನ್ಯಾಗ ಐತದು? ಫಿಟ್ ಆಗೈತನ ಅಲ್ಲೇ ಅದು?
ಒಟ್ಟು ಮನೆ ಹೋಮ್ ಟೂರ್ ಅಂದ್ರೆ.
ಹ್ಞೂ, ಆಯ್ತು ಆಯ್ತು.
ಹಾಂ, ಇದೆಲ್ಲ ತರಕಾರಿ ಅಡುಗೆ ಮಾಡಿದ್ವಿ.
ಹಾಂ,
ಮತ್ತು ಇದು ಈ ಕಡೆ ಏನಿಟ್ಟಿವಿ ಅಂದ್ರೆ ನಾವು ಇದು ಬೇಕಾದ ಎಣ್ಣೆ ಎಣ್ಣೆ ಎಲ್ಲ, ಇದು ಸಕ್ಕರೆ ಚಾಪುಡಿ, ಖಾರ, ಉಪ್ಪು ಎಲ್ಲ ಇಲ್ಲೇ ಇಡ್ತೀವಿ. ಮತ್ತು ಇಲ್ಲಿ ಮ್ಯಾಗ ಇದು ಏನು ಇದು ಚಾಕು, ಸ್ಪೂನ, ಇಲ್ಲಿ ಸೌಟ, ಗ್ಲಾಸ್, ಬಟ್ಲ ಗಿಟ್ಲ ಎಲ್ಲ. ಮತ್ತು ಅದ್ರ ತಳಗ ಬೊಗೋಣಿಗಳು. ಮತ್ತು ಅದ್ರ ತಳಗ ತಾಟುಗಳು ತಾಟುಗಳು ತಾಟುಗಳು. ಮತ್ತು ಈ ಕಡೆ ಏನಿಲ್ಲ, ಇದ್ರಾಗ ಏನಿಲ್ಲ, ಖಾಲಿ ಐತೆ ಅದು.
ಅಲ್ಲಿ
ಆಮೇಲೆ ಆಯ್ತು ಅಷ್ಟೇ. ಇದು ಸಿಂಕ, ಇದು ಫಿಲ್ಟರ್ ಇಲ್ಲಿ ಫಿಟ್ ಮಾಡೀವಿ.
ಬಾತ್ರೂಮ್.
ಹಾಗೆ ಬಂದ್ರೆ ಅದೇ ಬಾತ್ರೂಮ್ ತೋರಿಸಿರ್ಲಿಲ್ಲ ಏನ ಬಾತ್ರೂಮ್. ಇದು ಬಾತ್ರೂಮ್.
ಇಲ್ಲೊಂದು ಕಿಟಕಿ ಮಾಡ್ಯಾರ, ಗಾಳಿ ಬಾತ್ರೂಮ್ಗೆ. ಅಷ್ಟಿಂದ ತೋರಿಸ್ಬಿಡ್ತೀನಿ. ಈ ಕಡೆ ಇದು ಬಾತ್ರೂಮ, ಟಾಯ್ಲೆಟ್, ಇದು ಬಾತ್ರೂಮ ಅಷ್ಟೇ. ಹಾಂ, ನೀವು ಯಾಕ ನಗಾಕತ್ತಾನ? ಯಾಕೆ ನಗಾಕತ್ತಿ? ಆಯ್ತು ನೋಡ್ರಿ ನಮ್ಮ ಪುಟ್ಟ ಅರಮನೆ. ಹಿಂಗಿಂದನೇ ಒಂದು ಹಿಂಗೆ ತಗೊಂಬಿಟ್ರೆ ಮುಗ್ದೆ ಹೋಗ್ಕತಿ ಮನೆ. ಆಯ್ತು, ಅಷ್ಟೇ.
ಇಷ್ಟೇ ನೋಡಿ.
ಹ್ಞೂ, ಅಷ್ಟೇ ನೋಡ್ರಿ.
ಇದಕ್ಕೆ home tour, home tour, home tour. ಒಂದು 2-3 ನಿಮಿಷ ಒಳಗೆ ಮುಗಿದೋಯ್ತು ಹೋಮ್ ಟೂರ್. ಇಷ್ಟೇ ಮನೆ, ದೊಡ್ಡದಿಲ್ಲ.
ನಮಗೆ ಸಾಕು, ಇಬ್ಬರಿಗೆ ಇಷ್ಟೇ ಸಾಕು, ದೊಡ್ಡದ
ನಮಗೆ ಇಬ್ಬರಿಗೂ ಸಾಕು ಅನ್ನೋದಕ್ಕಿಂತ ಇಲ್ಲಿ ನಮ್ಗೆ ಒಂದು ಎಮೋಷ್ನಲ್ ಅಟ್ಯಾಚ್ಮೆಂಟ್ ಏನೇನೋ ಭಾಳ ಅದಾವ.
ಜಸ್ಟ್
ಈ ಮನೆ ಎಷ್ಟು ಇಷ್ಟ ಆಗೈತೆ ಅಂದ್ರೆ ನಮಗೆ ಈ ಮನೆ ಬಿಟ್ಟು ಹೋಗೋಕ್ಕಾಗಲ್ಲ. ಹೋಗ್ಬೋದು 1 BHK 2 BHK ದೊಡ್ಡ ಮನೆಗೆ ಇರ್ಬೋದು, ಆದ್ರೆ ಇಲ್ಲಿರುವಷ್ಟು ಖುಷಿ, ಎಂಜಾಯ್ಮೆಂಟ್, ಫ್ರೀಡಮ್ ಎಲ್ಲಿ ಬೇರೆ ಕಡೆ ಹೋದ್ರೆ ಅಡ್ಜಸ್ಟ್ ಆಕಿವೋ ಇಲ್ಲ, ಅಡ್ಜಸ್ಟ್ ಆಗೋದು ಆಗಲ್ಲ ಅಂತಲ್ಲ, ಗೊತ್ತಿಲ್ಲ. ಬಟ್ ಇಲ್ಲಂತೂ ಆರಾಮಾಗದೀವಿ ಅಂತ ಇಲ್ಲೇ ಇದೀವಿ. ನೆಕ್ಸ್ಟ್ ಎಲ್ಲಿ ಮುಂದೆ ಬೇರೆ ಕಡೆ.
ಹಂಗ ಈ ಡ್ರಾಯರ್ ತೋರ್ಸಿ ತಮ್ಮ.
ಹ್ಞೂ, ಇಲ್ಲಿಂದ ತೋರಿಸು.
ಬಾ.
ಹ್ಞೂ
ಈ ಡ್ರಾಯರ್ ಒಳಗ ಏನದು ಕಿವ್ಯಾನ, ಹನಿಗಿ ಕೊಡು, ಹನಿಗಿ, ನೇಲ್ ಪಾಲಿಶ್ ಅಷ್ಟೇ.
ಹ್ಞೂ ಹ್ಞೂ
ನಾ ಭಾಳ ಇದು ಮಾಡಂಗಿಲ್ಲ, ಏನು ಮೇಕಪ್ ಗಿಕಪ್ ಮಾಡ್ಕೊಳಲ್ಲ. ದೊಡ್ಡ ಹನಿಗೆ ಒಂದು ಐತಿ ಚಿಕ್ಕ.
ಮಮ್ಮಿ ಪಪ್ಪ ಬಂದ್ರೂ ಆರಾಮಾಗಿರ್ಬೋದು ಈ ಮನೆ. ಕೆಳಗೊಂದು ಬೆಡ್ ಐತೆ, ಎಕ್ಸ್ಟ್ರಾ ಬೆಡ್ ಇಲ್ಲಿ ಹಾಕ್ತೀವಿ. ನಾನು ದೀಪಕ್ ತಳ ಮುಕ್ಕೋತೀವಿ, ಅವರಿಬ್ರು ಮೇಲೆ ಮುಕ್ಕೋತಾರ. ಮತ್ತು ಏನರ ಹಿಂಗೆ ಹತ್ತಿ ಆಗತ್ತೆ ಪತ್ತೆ ಆಗತ್ತೆ ಅನ್ನಂಗಿಲ್ಲ.
ಎಲ್ಲ ಅಡ್ಜಸ್ಟ್ ಆಗತ್ತೆ ನಮ್ಗೆ.
ಓಡಾಡುವಾಗ ಇಲ್ಲಿಬ್ರು ಕುಂದಿರ್ತಾರ, ಇಲ್ಲಿಬ್ರು ಕುಂದಿರ್ತಾರ, ಆಕೆ ಆರಾಮಲ್ಲಿ ಅಡ್ಗೆ ಮಾಡ್ಬೋದು.
ಇಲ್ಲಿ ಇಬ್ರು ಆರಾಮ್ ಇಬ್ರು ಮಕ್ಕೋಬೋದು. ಅಲ್ಲೇ ಅಡ್ಗೆ ನಮಗಂತೂ ಫುಲ್ ಕಂಫರ್ಟಬಲ್ ಐತಿ, ಮತ್ತೆ ಏನಿಲ್ಲ, ಏನು ಟೆನ್ಷನ್ ಇಲ್ಲ.
ದೀಪಾಗಂತೂ ಮುಖಕ್ಕೆ ಗುಳ್ಳಿ ಭಾಳ ಅಂದ್ರೆ ಭಾಳ ಆಗ್ಬಿಟ್ಟವು, ಓವರಾಗಿ ಆಗ್ಬಿಟ್ಟವು.
ನನಗೆ ನಾನು ನೋಡಿ ಇದು ಮಾಡ್ಕೋತೀನಿಲ್ಲ, ಇವ ಅಂತೂ 20 ಸಲ ನೆನಿಶ್ ನೆನಿಶ್ ನನಗೆ ಇದು ಮಾಡ್ತಾನ.
ಅಲ್ಲ, ಯಾಕದು ಯಾಕದು ಅಂತಿರ್ತೀನಿ ಅಷ್ಟೇ. ನೆನಿಸಿ ಏನು ಆಕಿಗೆ ಹಂಗಾಗಿ ನೋಡಿ ಅಂತ ಅನ್ನಂಗಿಲ್ಲ.
ಅಲ್ಲ,
ಮತ್ತು
ಈಗ ಒಂದ್ ಸ್ವಲ್ಪ ಊರಿಗೆ ಹೋಗಿದ್ದಿಲ್ಲ, ನೀರ್ ಚೇಂಜ್ ಆಗ್ಯಾವ.
ಅಲ್ಲ, ಮುಖ ನೋಡಿ ಯಾದಕ್ಕೆ ಹಿಂಗೆ ಯಾಕೆ ಆಗತ್ತವ ಅಂತ ಅಂತೀನಿ. ಮತ್ತು ಇನ್ನೊಂದು ಅಂದ್ರೆ ಏನದು ಎದಕ್ಕೆ ಆಗಾಕತ್ತಾವ ಅಂತ ನಾ ಒಂದ್ ಸ್ವಲ್ಪ ಪ್ರೆಗ್ನೆಂಟ್ ಇದ್ದಾಗ ಮಗು ಏನರ ಹೆಣ್ಣಿದ್ರೆ ಹಂಗೆ ಆಕ್ಕವ ಅಂತ ಸ್ವಲ್ಪ ಕೇಳೀನಿ ನಾನು. ಹಂಗೆ ಇರ್ಬೋದು. ಈಗ ಈಗ ಆಗಿಂದ ಹಂಗೆ ಆಗ್ಯಾವ ಏನು ಊರಿಗೆ ಹೋಗಿಂದ ಹಂಗೆ ಆಗ್ಯಾವ, ಎರಡೇ ಡೌಟ್ಸ್ ಅದಾವ. ಅದ್ರ ಸಂಬಂಧ ಹೋಗ್ಲಿ ಬಿಡು ಅಂತ ಊರಿಗೆ ಹೋಗಿದ್ದಕ್ಕೆ ಹಂಗೆ ಆಗಿರ್ಬೋದು ಬಿಡು ಅಂತ ಬಿಟ್ಟಿವಿ.
ಹಾ ಹೌದು.
ಇಲ್ಲ ಒಳಗೆ ಏನು ಪಾಪು ಇರುತ್ತೆ ಅದಕ್ಕೆ ಹಂಗಾಗಿರ್ತಾವ ಅಂತ ಬಿಟ್ಟಿವಿ. ಮತ್ತು ಇವೆರಡು ರೀಸನ್ ಇರಲಿಲ್ಲ ಅಂದ್ರೆ ಏನರ ಟ್ರೀಟ್ಮೆಂಟ್ ಮಾಡ್ಬೋದು.
ಅದಕ್ಕೆ ಎರಡೇ ರೀಸನ್. ಈಗ ವಾಪಸ್ ಹೋಗ್ತಿರ್ಬೋದು ಊರಿಗೆ ಬಂದಿವಲ್ಲ ಇಲ್ಲಿ.
ಹೋಗ್ತೀವಿ.
ನೀರು ಚೇಂಜ್ ಆಗ ನಾವು.
ಹೋಗುತ್ತಾ ಜಾಸ್ತಿ ನೀರ್ ಕುಡಿಬೇಕು, ಆದ್ರೆ ನನಗೆ ನೀರ್ ಕುಡಿಯಂಗೆ.
ಈಗ ಅಲ್ಲೇ ಇದ್ವಿ ಅಂದ್ರೆ ಅಲ್ಲೇ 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 ಇದ್ವಿ ಅಂದ್ರೆ ಹಿಂಗೆ ನೀರು ಸೆಟ್ ಆಗ್ಬಿಡ್ತಾವಲ್ಲ, ಇದು ಪಟಕ್ಕ ನೀರು ಚೇಂಜ್ ಆಗ್ಬಿಡ್ತಾವಲ್ಲ, ಮತ್ತೆ ಹೊಳ್ಳಿ ಹಂಗಾಕ. ಈಗ ಇಲ್ಲೇ 2-3 ವರ್ಷ, 4-5 ವರ್ಷ ಇಲ್ಲೇ ಇರ್ತೀವಲ್ಲ, ಇಲ್ಲಿ ನೀರು ಸೆಟ್ ಆಗ್ಬಿಡ್ತಾವೆ. ಹಿಂಗದು. ಏ ಕೆಟ್ಟ ಇದೇ ತಲೆ ಅಂತೂ ನಾನು ತಿಂದು ಬಟಾಟೆ ಮಾಡಿಬಿಡ್ತಾಳೆ ಈಕಿ ಚಂತನ. ಈಗ ಒಂದು ರೀಲ್ ಶೂಟ್ ಮಾಡ್ಬೇಕು ನಾವು, ಅದಕ್ಕೆ ರೆಡಿ ಆಗತ್ತಿ. ಇನ್ನಾಗ ಹಚ್ಚಿದ್ಲ, ನಾ ವಿಡಿಯೋ ಮಾಡೋಕ್ಕಾಗಲಿಲ್ಲ, ವಿಡಿಯೋ ಮಾಡಿಲ್ಲ. ಹಿಂಗೆ ಹಚ್ಚಳ ಇವತ್ತು ಹಿಂಗೆ ಹಿಂಗೆ.
<laughs> ಮತ್ ನೀ ಹೆಂಗ್ ಬೇಕಿರ್ತಂಗ ನೀ. ಮೂರು ಬಟ್ಟ ವಿಭೂತಿಯೊಳಗ.
ಕರೆಕ್ಟ್ ಆಯ್ತಾ ಈಗರ?
ನೋಡ್ಕೊ.
ಇದು ಇವತ್ತು ಹಚ್ಚು ಹುಟ್ಟಾರ ಹುಟ್ಟ ನೀನು.
ಏ, ನನಗೆ ಹೆಂಗೆ ಬರ್ತೈತಿ.
ಹಸ್ತಿ ನಾನು ದಿಮಾಕ್ಲೆ ಓಕೆ ತಂಬ ಇಲ್ಲಿ.
ಏ, ಇನ್ನೊಂದ್ಸಲ ಹಚ್ತೀನಿ ತಡಿ, ಇನ್ನೊಂದ್ಸಲ ಇನ್ನೊಂದ್ಸಲ.
ಬೇಡ ಬೇಡ, ಸಾಕು ಸಾಕು ಸಾಕು.
ಇಲ್ಲ ಇಲ್ಲ, ನೀ ಇದು ಮಾಡಬೇಡ, ಹಚ್ಚೋಬೇಡ, ಹಿಂಗೆ ಹಚ್ತೀನಿ.
ಇದು ಮ್ಯಾಲೆ ತೋರಿಸ್ಲಿಲ್ಲಲ್ಲ ಆಗಳೇ.
ತೋರ್ಸಿ.
ಏ ಮ್ಯಾಲೆ.
ಹ್ಞೂ, ನೋಡಿ ಈಗ.
ನಾ ಹಚ್ಕೋತೀನಿ ಬಿಡು. ಇದು ಮ್ಯಾಲೆ ತೋರಿಸಿಲ್ಲ ಆಗಳೇ. ಇದು ಮ್ಯಾಲೆ ಒಂದು ಸ್ವಲ್ಪ ಹಿಂಗೆ ಇದು ಮಾಡ್ಸ್ಯಾರ, ಹಿಂಗೆ ಥರ್ಮಾಕೋಲ್ ಹಾಕಿಸಿ ಬೆಂಡ್ ಹಾಕಿಸಿ ಮ್ಯಾಲೆ ಇದು ಪೇಪರ್, ಇದು ಪ್ಲಾಸ್ಟಿಕ್ ಇದು ಹಾಕ್ಯಾರ. ಯಾಕಂದ್ರೆ ಸೌಂಡ್ ಬರಬಾರ್ದು ಪಾಪುಗಂತ ಮಾಡ್ಸ್ಯಾರಂತ. ಸೌಂಡ್ ಮಳೆ ಬಂತು ಅಂತ ತಗೋ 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 ಸೌಂಡ್ ಬರ್ತಿತ್ತಲ್ಲ, ಅದ್ರ ಸಂಬಂಧ ಇದನ್ನು ಸೌಂಡ್ ಬರ್ಲಾರ್ದಂಗೆ ಮಾಡ್ಸ್ಯಾರ ಇದು ಮೇಲೆ. ಮೊದ್ಲು ತಗಡು ನೋಡಿದ್ರಿ ನೀವು, ಈಗ ಕಾಣ್ಸಂಗಿಲ್ಲ ನೋಡ್ರಿ ತಗಡು. ನೋಡ್ರಿ.
ಪೇಂಟ್ ಮಾಡ್ಯಾರ.
ಇದು ಮಾಡ್ಯಾರ, ಇಷ್ಟು ಮಾಡ್ಯಾರ, ಪೇಂಟ್ ಮಾಡ್ಯಾರ.
ಮೊದಲು ನೀಲಿ ಕಲರ್ ಇತ್ತು ಮತ್ತು ಹಿಂಗ್ ಬಾಲ್ ಬಾಲ್ ಡಿಸೈನ್ ಇದ್ದು.
ಇದು ಬಾಲ್ ಬಾಲ್ ಡಿಸೈನ್ ಇತ್ತು ಒಂದೆರಡು, ನೀಲಿ ಕಲರ್ ಇತ್ತು, ಇದು ನೀಲಿ ಕಲರ್ ಇತ್ತು. ನಾ ಹಚ್ಕೊಂತಮ್ಮ ಇವತ್ತು ಹಚ್ಕೊಂಡಿನಿ, ಎಷ್ಟು ನೀಟಾಗಿ.
ಹಾ, ನಾ ಹಚ್ಚಿನಿ.
ಏನು ಹಚ್ಚಿ ನಾ ಹಚ್ಕೊಂಡಿನಿ.
ಹಾ, ಅಡ್ಡ.
ಲೈಟ್ ಹಚ್ಚಿ ತೋರಿಸಿದ್ದಿಲ್ಲಲ್ಲ ಅದಕ್ಕೆ.
ಕತ್ತಲ್ನ್ಯಾಗ ತೋರಿಸ್ಬೇಕದು, ಬೆಳಕನ್ಯಾಗ ತೋರಿಸ್ತಾನೆ.
ಕತ್ತಲ್ನ್ಯಾಗ ಒಂದು ಫೋಟೋ ಐತಿ, ಫೋಟೋ ಹಾಕ್ತೀನಿ, ಫೋಟೋ ಹಾಕಿ ನೋಡ್ರಿ ಥರ. ಇದು ಬೆಳಕ್ನಾಗ ಇಲ್ಲ, ನೈಟ್ ಆಮೇಲೆ 7-8 ಗಂಟೆಗೆ ತೋರಿಸಿ. ಹಾಯ್ ಗೈಸ್, ಯಾವಾಗ ಲಾಗ್ ಎಂಡ್ ಮಾಡಿದ್ರೆ ವಾಪಸ್ ಈಗ ನೈಟ್ ಸ್ಟಾರ್ಟ್ ಮಾಡಾಕತ್ತಿ.
ನಿದ್ಕೊಂತ.
ಊಟ ಗೀಟ ಮಾಡಿಕೊಂಡು ಹಂಗೆ ಸುಮ್ಮ ಒಂದು ವಾಕ್ ಬಂದೀವಿ. ದೀಪಾಕ್ ಡೈಲಿ ವಾಕಿಂಗ್ ಮಾಡಿಸ್ಬೇಕಂತ ಹೇಳ್ಯಾರ ನಮ್ಮ. ನನಗೆ ವಾಕಿಂಗಿಗೆ ಆಗಿ ಬರಲ್ಲ, ಏನು ಮಾಡಬೇಕು? ಈಕಿನ ಸಂಬಂಧಾರ ನಾನು ಡೈಲಿ ವಾಕಿಂಗ್ ಮಾಡಂಗೆ ಆಗೈತಿ. ಈಗ ಒಬ್ಬಾಕೆ ಅಂತೂ ಬರಲ್ಲ, ನನ್ನ ಹಿಡ್ಕೊಂಡು ಬರ್ತಾಳೆ. ನನಗೆ ವಾಕಿಂಗಿಗೆ ಆಗಿ ಬರಲ್ಲ. ಹಿಂಗಾಗತ್ತೆ ಪರಿಸ್ಥಿತಿ. ಕೆಲವೊಮ್ಮೆ ಇಷ್ಟ ಇಲ್ಲದೆ ಇರೋದನ್ನು ಮಾಡಬೇಕಾಗತ್ತೆ. Mind it guys.
ಯಾ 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 ಯಾಕೆ ಯಾಕೆ ಹೇಳ್ಬೇಕು ನಾ? ಯಾಕೆ ಯಾ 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 ಅಂದು ಹೇಳ್ಬೇಕು ಈಗ.
ಏನು ಭಾರಿ ಚಲೋ ಸಂದೇಶ ಕೊಡತ್ತಿ, ಮೈಂಡ್ ಬಿಟ್ಟು ವಯಸ್ಸು ಅಂತ.
ಏ ಮತ್ತು ಕರೆ ಏನೇ ಐತದು. ಕೆಲವೊಮ್ಮೆ ಏನಂದ್ರ ಇಷ್ಟ ಇಲ್ಲ ಅಂದ್ರೂ ಮಾಡ್ಬೇಕಾಗತ್ತೆ ಅಂತ ಪರಿಸ್ಥಿತಿ ಎಲ್ಲರ ಜೀವನದಾಗೂ ಬಂದೇ ಬರುತ್ತೆ. ಆ ದೊಡ್ಡ ಇದೆ ಹೇಳಾಕತ್ತಿಲ್ಲ, ಈಗ ಹಿಂಗೆ ಐತೆ ಅಂತ ಹೇಳಾಕತ್ತೀನಿ ಅಷ್ಟೇ ಬಿಡ್ರಿ. ಹೌದಾ ಕರಿ, ಏನ್ರ ಒಂದು ಹೇಳಕ್ ಹೋದ್ರೆ ಏನ್ರ ಒಂದು ಅಡ್ಡ ಹಸ್ತಾಳಕಿ. ಅಲ್ಲಿ ವಾಕಿಂಗ್ ಮಾಡಿ ಬಂದು ಮತ್ತೊಳ್ಳಿ ಇಲ್ಲಿ ವಾಕಿಂಗ್ ಮಾಡಾಕತ್ತೀವಿ ನೋಡಿ. ಒಂದು ಡೈರಿ ಮಿಲ್ಕ್ ಚಾಕ್ಲೇಟ್ ತಿನ್ಲಿ ದೀಪ, ಡೈರಿ ಮಿಲ್ಕ್ ಚಾಕ್ಲೇಟ ಒಂದು ಪೇಡೆ.
ನಿಮ್ಗೊಂದೆಲ್ಲ ಹೇಳ್ತೀನಿ ನೋಡ್ರಿ, ಡೈರಿ ಮಿಲ್ಕ್ ಚಾಕ್ಲೇಟ ತಿನ್ಬಾರ್ದು, ಪಾಪು ಕರ್ಗುಟ್ಟತ್ತ.
ಯಾರ ಅಂದ್ರೆ ಯಾವ ಅಂದ?
ನೀನೇ.
ನಾ ಅಂದಿಲ್ಲದು, ಸುಮ್ಮ ಡೈಲಾಗ್ ಹೊಡೆದೆ ನಿನಗೆ. ದುನಿಯಾ ವಿಜಯ್ ಅವ್ರು ಒಂದು ಡೈಲಾಗ್ ಹೊಡಿತಾರಲ್ಲ, ನೀವು ಫೇರ್ ಲವ್ಲಿನ ನುಂಗ್ಕೊಂಬಿಟ್ಟೊಳ ಕರಿ ಇದು ಅದಕ್ಕೆ ಹಂಗೆ ಸುಮ್ಮ ಹಂಗೆ ಡೈಲಾಗ್ ಹೊಡೆದೆ ನಾನು ನಿನಗೆ.
ಅವೆಲ್ಲ ಹಾಡ.
ನನಗೇನು ಅಷ್ಟು ಗೊತ್ತಾಗಲ್ಲ, ನನಗೇನು ಅಷ್ಟು ಗೊತ್ತಾಗಲ್ಲ ಅಂತ ಮಾಡಿ.
ಗೊತ್ತಿಲ್ಲ ಅಂತ ಅಂದಿ ನೀನು.
ಅಯ್ಯೋ ಶಿವನೇ,
ಡೈರಿ ಮಿಲ್ಕ್ ತಿಂದ್ರ ಪಾಪು ಕರ್ಗುಡ್ತಾವು, ಜಾಸ್ತಿ ತಿನ್ಬೇಡ ಅಂತ.
ಅಯ್ಯೋ ಏನೇನು ವಿಚಾರ ಮಾಡತ್ತೆ.
ಬಿಡು ಸಾಕು.
ಹಂಗಿದ್ರೆ ಏನೇನು ಹಾಕಿತ್ತಾನ.
ಕತ್ತಲೆ ತೋರ್ಸಂದಿನಿ ನೋಡ್ರಿ, ಕತ್ತಲೆ.
ಹಚ್ಚಿದ.
ಯಾರು ಹಾಕ್ಲಾರ್ದ ಇವನ ಹಾಕ್ಬಿಟ್ಟಾನ.
ಅಯ್ಯೋ ನಮಗೆ ಖುಷಿ ಎಷ್ಟು ಚಂದ ಕಾಣುತ್ತೆ ಮೂನ್ ಲೈಟ್ ಗತಿ. ನಿದ್ದೆ ಎಷ್ಟು ಚಂದ ಬರ್ತದೆ, ಎಷ್ಟು ಡಿಮ್ಮಾಗಿ ಲೈಟಾಗಿರುತ್ತೆ, ಅಷ್ಟು ಚಂದ ನಿದ್ದೆ ಬರುತ್ತೆ. ಅದೈತೆ ಅದು ಏನೋ ಕ್ಯಾಂಡಲ್ ಡಿನ್ನರ್ ಮಾಡ್ತಾನೆ ನೋಡ್ರಿ, ಹಂಗೆ ಫೀಲ್ ಆಗುತ್ತೆ. ಸೊ ಗೈಸ್, ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಟೈಮ್ ಭಾಳ ಆಗೈತೆ, ಒದ್ರಾಗತ್ತೇನು ಅನ್ಸುತ್ತೆ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗು. ಅಲ್ಲಿವರೆಗೂ love you all, take care, bye bye. Vlogs ಬರ್ತಿರ್ತಾವೆ daily, ನೋಡ್ತೀರಿ. ಬಾಯ್.